ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾಣ್ತಿರೋ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಯಾವುದೇ ಒಂದು ವಿಡಿಯೋ ಹಾಕಿದ್ರು ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಬನ್ನಿ ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾವು ಯಾವಾಗಲೂ ತೋಟಕ್ಕೆ ಬಂದು ಏನಾದ್ರು ಒಂದು ಕೆಲಸ ಮಾಡಬೇಕಾದ್ರೆ ನಮಗೆ ನಮ್ಮ ತೋಟದಲ್ಲಿ ಒಂದಷ್ಟು ಹಣ್ಣಿನ ಗಿಡಗಳನ್ನ ಹಾಕೊಂಡಿದ್ದೀವಿ. ಈಗ ನನಗೆ ಇಲ್ಲಿ ಕಾಣಿಸ್ತಾ ಇರೋದು ಆ, ತೋಟದಲ್ಲಿ ಒಂದು ಕೋಕೋ ಚಾಕ್ಲೇಟ್ ಇದ್ದ ಮರ. ಅಂದ್ರೆ ಕೋಕೋ ಅಂತ ಅಂದ್ರೆ ಮುಂಚೆ ಗೊತ್ತಿರಲಿಲ್ಲ, ಈಗ ಎಲ್ಲರಿಗೂ ಕೋಕೋ ಚಾಕ್ಲೇಟ್ ಗಿಡ ಅಂತ ಅಂದ್ರೆ ಯಾವುದು ಅಂತ ಗೊತ್ತಿದೆ. ಇನ್ನು ಕೆಲವರಿಗೆ ಕೋಕೋ ಚಾಕ್ಲೇಟ್ ಹಣ್ಣಿನ ಗಿಡ ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಹಣ್ಣು ಯಾವ ತರ ಇರುತ್ತೆ ಅಂತ ಗೊತ್ತಿಲ್ಲ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ವಾ, ಇದೇ ಒಂದು ಕೋಕೋ ಚಾಕ್ಲೇಟಿನ ಒಂದು ಮರ. ಅಂದ್ರೆ ಚಾಕ್ಲೇಟ್ ತಯಾರಿಸ್ತಾರಲ್ಲ, ಈ ಒಂದು ಹಣ್ಣಿನ ಒಳಗಡೆ ಇರುವಂತಹ ಬೀಜವನ್ನು ಒಣಗಿಸಿ ನಾವು ಈ ಒಂದು ಮಾರ್ಕೆಟ್ಗಳಲ್ಲಿ ಇವನ್ನೆಲ್ಲ ಒಂದು ಕೆಜಿಯ ರೂಪದಲ್ಲಿ ಮಾರ್ತಾರೆ. ನೋಡಿ ಸ್ನೇಹಿತರೆ, ಹೆಚ್ಚಾಗಿ ನಾವು ಈ ಕೋಕೋ ಹಣ್ಣನ್ನು ಬೆಳೆದ್ರೆ ನಾವು ಹೆಚ್ಚಾಗಿ ಆದಾಯವನ್ನು ನೋಡಬಹುದು. ಆದ್ರೆ ನಾವು ಏನಕ್ಕೆ ಈ ಒಂದು ಮರವನ್ನು ಹಾಕೊಂಡಿದ್ದೀವಿ ಅಂತಂದ್ರೆ, ಈ ಸ್ಟಾರ್ಟಿಂಗ್ ಕೋಕೋ ಚಾಕ್ಲೇಟ್ ಅಂದ್ರೆ ಕೋಕೋ ಚಾಕ್ಲೇಟ್ ಮರ ಅಂತ ಅಂದ್ರೆ ಈ ಒಂದು ಗಿಡ ಹೇಗಿರುತ್ತೆ ಅಂತಾನೆ ಗೊತ್ತಿಲ್ಲ. ಅಂದ್ರೆ.